ಎಷ್ಟು ಫೋರ್ಸ್ ಆಗಿ ನೀವು ಪುಷ್ ಮಾಡ್ತಿರಲ್ಲ ಅಷ್ಟು ಮೆಕ್ಕೆಜೋಳ ಇದರಲ್ಲಿ ಬರುತ್ತೆ, ಇದರಲ್ಲಿ ಬಂದ್ಬಿಡುತ್ತೆ.
ಹಾಂ, ಇದ್ರಲ್ಲಿ ಬರುತ್ತೆ. ಹೌದು.
ಇಲ್ಲಿ ಬಂದಾದ್ಮೇಲೆ ನೀವು ಇಲ್ಲೇ ಚೀಲ ಸಿಗಿಸ್ಕೋಬೋದು ಸರ್. ಇಲ್ಲಿ ಆಪ್ಷನ್ ಇದೆ ಚೀಲ ಸಿಗಿಸ್ಲಿಕ್ಕೆ.
ಹಾಂ, ಇದನ್ನ ಮನೆ ಕರೆಂಟ್ಗೆ ಯೂಸ್ ಮಾಡ್ಬೋದಲ್ಲ?
ಹೌದು ಸರ್, ಮನೆಗೆ ಸಿಂಗಲ್ ಫೇಸ್ ಇರೋದು, Single ಫೇಸೇ ಕರೆಂಟ್ ಇರೋದು.
Single phase.
ಆಮೇಲೆ ಇದು ಮೆಶ್ ಹಾಕೋದು ಏನು ಕಷ್ಟ ಇಲ್ಲ ಸರ್, ಭಾಳ ಸಿಂಪಲ್ ಆಗಿರುತ್ತೆ. ಈ ಮಷಿನ್ ನಿಂತಾದ್ಮೇಲೆ ಇಷ್ಟೇ ಇರೋದು ಸರ್. ಇದು ಇಷ್ಟು ಮಾಡಿ ಪುಷ್ ಮಾಡ್ರಿ, ಸರ್ ಕುಂತ್ಬಿಡುತ್ತೆ ಸರ್. ನನ್ನ ಹೆಸರು ಗುರುನಾಥ್ ಅಂತ.
Okay
ನಮ್ಮ ಕಂಪ್ನಿ ಸುಧಾ ಜನರಲ್ ಇಂಜಿನಿಯರಿಂಗ್ ಅಂತ.
okay
ಇದು ಗಾಮನಗಟ್ಟಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇರುತ್ತೆ. ಆಮೇಲೆ ಇದು ಈ ಈ ಮಷಿನ್ ವಿಶೇಷತೆ ಏನಂದರೆ ಇದು ಸಿಂಗಲ್ ಫೇಸ್ ಎರಡು ಎಚ್ ಪಿ ಮೋಟರ್ ಇರುತ್ತೆ.
okay
ಇದರಲ್ಲಿ ಒಂದು ತ ಒಂದು ಗಂಟೆಗೆ ನಿಮಗೆ ಒಂದು ಒಂದು ಕ್ವಿಂಟಲ್ ಮಷಿ ಫಿಡ್ ಫೀಡ್ ಬರುತ್ತೆ.
okay.
ಅಂದರೆ ಮೆಕ್ಕೆಜೋಳ ನಿಮಗೆ ಕ್ರಷ್ ಆಗುತ್ತೆ, ಕ್ರಷ್ ಆಗಿ ನಿಮಗೆ ಪೌಡ್ರ್ ಆಗಿ ಬರುತ್ತೆ. ಬಟ್ ನಿಮಗೆ ಒಂದು ತಾಸು ಒಂದು ಗಂಟೆಯಲ್ಲಿ ಒಂದು ಕ್ವಿಂಟಲ್ ಬರುತ್ತೆ. ಸಿಂಗಲ್ ಫೇಸ್ ಮಷಿನ್ದಲ್ಲಿ ಓಡುತ್ತೆ ಒಂದು ಕ್ವಿಂಟಲ್.
ಒಂದು ಗಂಟೆಗೆ ಒಂದು ಕ್ವಿಂಟಲು.
ಅದು ತ್ರೀ ಎಮ್ ಎಮ್ ಸೈಜ್ ಇರುತ್ತೆ ಹೋಲು.
ಹಿಟ್ಟಾಗಲ್ಲ.
ಆಮೇಲೆ ಹಿಟ್ಟಾಗಲ್ಲ, ನೈಸ್ ಹಿಟ್ಟಾಗ ಇದರಲ್ಲಿ ನೈಸ್ ಹಿಟ್ಟು ಬರಲ್ಲ, ಬರೀ ಮೆಕ್ಕೆಜೋಳ ಅಷ್ಟೇ ಪ ಇದನ್ನ ತ್ರೀ ಎಮ್ ಎಮ್ಸ್ ಹೋಲ್ ಬರುತ್ತೆ. ಅಂದರೆ ನುಚ್ಚು ಅಷ್ಟೇ ಆಗುತ್ತೆ ನಿಮ್ಗೆ. ಇದರಲ್ಲಿ ನುಚ್ಚು ಅಷ್ಟೇ ಮಾಡ್ಕೋಬೋದು ನೀವು. ಯಾವುದೋ ಬರೋದು ಹಿಟ್ಟು ಬರಲ್ಲ, ಮನೆಗೆ ರೊಟ್ಟಿ ಗಿಟ್ಟಿ ಮಾಡೋಕೆ ಇದು ಬರಲ್ಲ. ಇವು ದನ ಕರುಗಳು, ಆಮೇಲೆ ಕೋಳಿ ಸಾಕಾಣಿಕೆ ಮಾಡೋರು, ಹಂದಿ ಸಾಕಾಣಿಕೆ ಮಾಡೋರಿಗೆ, ಮೇಕೆ ಸಾಕಾಣಿಕೆ ಮಾಡೋರಿಗೆ, ಆಮೇಲೆ ಇವು ದನಗಳು ಮನೇಲಿ ಇರ್ತಾರೆ, ಸಣ್ಣ ಪುಟ್ಟ ಫಾರ್ಮ್ದಾರೆ ಅಥವಾ ಮನೆಯಲ್ಲಿ ಕರೆಂಟ್ ಕೂಡ ನಡೆಯುತ್ತೆ ಇದಕ್ಕೆ.
ಓಕೆ,
ಇದು ಐವತ್ತೆರಡು ಸಾವಿರ ಬೀಳುತ್ತೆ ಸರ್, ವಿತ್ ಮೋಟರ್ ಗಿಟರ್ ಸೇರಿ ನಿಮಗೆ. ಇದು ಕ್ರಷಿಂಗ್ ಆದ್ಮೇಲೆ ಸರ್ ಇದು ಮಿಕ್ಸ್ ಮಾಡ್ಕೋಬೋದು ಸರ್. ಈ ಕಡೆದೆಲ್ಲ ಇದು ಚಿಕ್ಕ ಮಿಕ್ಸರ್ ಸರ್. ಇದು ಚಾಲೂ ಮಾಡಿ ತೋರಿಸ್ಲಾ ಇದಕ್ಕೆ ಸರ್.
ಮಾಡಿ ಮಾಡಿ.
ಈ ತರ ಇದು ವರ್ಕಿಂಗ್ ಆಗುತ್ತೆ.
ಓಕೆ,
ಇದು ಅರ್ಧ H P single phase motor ಇರುತ್ತೆ ಇದು. ಇದರಲ್ಲಿ ಎರಡು ಮೂರು ಕೆಲಸ ಮಾಡ್ಕೋಬಹುದು ನೀವು. ಯಾಕಂದ್ರೆ ಶೇಂಗಾ ಹುರಿಲಿಕ್ಕೆ, ಶೇಂಗಾ ಹುರಿದ್ರು ಕೂಡ ಹಾಕಿದ್ರು ಕೂಡ ಕೆಳಗಡೆ ಬರ್ನಲ್ ಇರುತ್ತೆ.
ಓಕೆ.
ನೀವು ಬೆಂಕಿ ಹಚ್ಚಿದ್ರೆ ಅದಕ್ಕೆ ಬರ್ನಲ್ ಗ್ಯಾಸ್ ಟು ಬೆಂಕಿ ಹಚ್ಚಿಬಿಟ್ರೆ ಅದಕ್ಕೆ ಇದು ಕೂಡ ನಿಮಗೆ ಸ್ಲೋಲಿ ಮಿಕ್ಸಿಂಗ್ ಸ್ಲೋಲಿ ತಿರುಗ್ತಾ ಇರುತ್ತೆ.
ಓಹೋ, ಓಕೆ.
ತಿರ್ಕೊಂತ ನೀವು ಅದಕ್ಕೆ ಶೇಂಗಾನು ಹುರ್ಕೋಬಹುದು, ರೊಟೇಟ್ ಮಾಡುತ್ತೆ.
ರೊಟೇಟ್ ಮಾಡ್ತಾ ಇರುತ್ತೆ.
ಇದಾದ್ಮೇಲೆ ಇದು ಬೇಡ, ನಿಮ್ಮ ಶೇಂಗಾ ಓಪನ್ ನಾವು ಯೂಸ್ ಮಾಡಲ್ಲ ಅಂದ್ರೆ ನೀವು ದನಗಳಿಗಾಗ್ಲಿ ಕೋಳಿಗಳಿಗಾಗ್ಲಿ ನೀವು ಯಾವುದೋ ಫೀಡ್ ಆದ್ರೆ ಅದು ನಿಮ್ಮ ಐಟಮ್ ಇರುತ್ತೆ, ಸುಮಾರು ಒಂದು ಎಂಟು ಹತ್ತು ನಿಮ್ಮ ಐಟಮ್ ಇರುತ್ತೆ.
ಹೌದು ಹೌದು.
ಅದು ಮಿಕ್ಸ್ ಮಾಡಿ ಇದರಲ್ಲಿ ಇದರಲ್ಲಿ ಹಾಕಿದ್ರೆ ಮಿಕ್ಸ್ ಆಗುತ್ತೆ. ಇದು ಮೂರರಿಂದ ಎಂಟು ನಿಮಿಷ ಮಿಕ್ಸಿಂಗ್ ಬಿಟ್ಟರೆ ಸಾಕು ಇದಕ್ಕೆ. ನಿಮ್ಮ ಐಟಮ್ ಲೆಕ್ಕದ ಮೇಲೆ ಮೂರು ನಾಲ್ಕು ಐಟಮ್ ಇದ್ರೆ ಮೂರು ನಿಮಿಷ ಆಗುತ್ತೆ, ಎಂಟು ಹತ್ತು ನಿಮಗೆ ಇದ್ರೆ ಎಂಟು ನಿಮಿಷ ಮಿಕ್ಸಿಂಗ್ ಬೇಕಾಗುತ್ತೆ.
ಓಕೆ.
ಇದು ಮಿಕ್ಸಿಂಗ್ ಆದ್ಮೇಲೆ ನೀವು ಹೊರಗಡೆ ತಕ್ಕೋಬಹುದು.
ಸೊ ಇದನ್ನ ಮನೆ ಕರೆಂಟ್ಗೆ ಯೂಸ್ ಮಾಡ್ಬೋದಲ್ಲ?
ಹೌದು ಸರ್, ಮನೆಗೆ ಸಿಂಗಲ್ ಫೇಸ್ ಇರೋದು, ಸಿಂಗಲ್ ಫೇಸೇ ಕರೆಂಟ್ ಇರೋದು.
ಸಿಂಗಲ್ ಫೇಸು.
ಇಲ್ಲಿ ಮೋಟರ್ ಕೂಡ ಮೋಟರ್ ಗೇರ್ ಬಾಕ್ಸ್ ಕೂಡ ಬರುತ್ತೆ ನೋಡಿ ಇಲ್ಲಿ.
ಹಾಂ,
Single phase motor gear box ಇರುತ್ತೆ ಅದಕ್ಕೆಲ್ಲ.
ಓಕೆ
ಇದೆಲ್ಲ ಚಿಕ್ಕ ಚಿಕ್ಕ. ಮತ್ತು ನೀವು ದೊಡ್ಡ ದೊಡ್ಡ ಪ್ರೊಸೆಸ್ ಥರ ದೊಡ್ಡ ದೊಡ್ಡ ಕಂಪ್ನಿ ಥರ ಮಾಡ್ತಾರೆ ಅಂದ್ರೆ ನಿಮಗೆಲ್ಲ ಇವೆಲ್ಲ ಪ್ಲಾಂಟ್ ಬರುತ್ತೆ ದೊಡ್ಡದಾಗಿ.
ಓಕೆ. ದೊಡ್ಡದಾಗೆ.
ಇವೆಲ್ಲ ನಿಮಗೆ ಇಪ್ಪತ್ತು ಎಚ್ ಪಿ, ಮೂವತ್ತು ಎಚ್ ಪಿ ಅಥವಾ ಐವತ್ತು ಎಚ್ ಪಿ, ನೀವು ಯಾವ ಥರ ಪ್ರೊಸೆಸ್ ಬೇಕಂತಿರಲ್ಲ ಆ ಥರ ನಿಮ್ಮ ಕರೆಂಟ್ ಲೆಕ್ಕದ ಮೇಲೆ.
ಹಾಂ, ಓಕೆ.
ಆಮೇಲೆ ನಿಮ್ಮದು ಶೆಡ್ಡು ಹೈಟ್ ಇರಬೇಕಲ್ಲ, ಶೆಡ್ಡು ನಿಮಗೆ ಯಾವ ಸೈಜ್ ಇರುತ್ತೆ ಆ ಲೆಕ್ಕದ ಮೇಲೆ ನಿಮಗೆ ಮಷಿನ್ ಮಾಡಿಕೊಡ್ತೀವಿ.
ಹೌದು ಹೌದು. ಈಗ ದೊಡ್ಡ ದೊಡ್ಡದಾಗಿ ಹೈನುಗಾರಿಕೆ ಮಾಡೋರ್ಗಾಗ್ಲಿ, ಇಲ್ಲ ಏನಾದ್ರು ಬಿಸ್ನೆಸ್ ಮಾಡೋರ್ಗಾಗ್ಲಿ ದೊಡ್ಡದಾಗುತ್ತೆ.
ಹಾಂ, ದೊಡ್ಡ ದೊಡ್ಡ ಮಷಿನ್ ಕೊಡ್ತೇವೆ. ಇವು ಮನೆಗಳಿಗೆಲ್ಲ ಚಿಕ್ಕ ಚಿಕ್ಕದಿರುತ್ತೆ.
ಓಕೆ
ನೀವು ಬಿಸ್ನೆಸ್ ಪರ್ಪಸ್ ಆದ್ರೆ ಇವೆಲ್ಲ ಈ ಥರ ಮಷಿನ್ ಬರುತ್ತೆ ನಿಮ್ಗೆ. ಯಾವಾದ್ರೂ ಮಷಿನ್ ಸೆಲೆಕ್ಟ್ ಮಾಡ್ಕೋಬಹುದು ನೀವು.
ಓಕೆ.
ಅವ ಇವಾಗ ಏನಾದ್ರು ಬುಕ್ ಮಾಡಿದ್ರೆ ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ. ಮತ್ತೆ ಮೇಳ ಮುಗಿದ್ಮೇಲೆ ಸ್ವಲ್ಪ ಡಿಸ್ಕೌಂಟ್ ಸ್ವಲ್ಪ ಇರಿಲ್ಲ, ಮಾಮೂಲಿ ರೇಟಾಗಿ ಕೊಡ್ಬೇಕಾಗತ್ತೆ
ಈಗ ಧಾರವಾಡ ಕೃಷಿ ಮೇಳದಲ್ಲಿ ಏನು ಆಫರ್ ಕೊಡ್ತಾ ಇದ್ದೀರಾ ಸರ್ ನೀವು?
ಸರ್. ಈಗ ಮಷಿನ್ ಇದ್ರೆ ನಾವು ಸಣ್ಣ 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 ಮಷೀನಿಂದ ನಿಮ್ಗೆ ಐದರಿಂದ ಒಂದು ಸಾವಿರ ರೂಪಾಯಿ ತನಕ ಡಿಸ್ಕೌಂಟ್ ಕೊಡೋದು ಸರ್.
ಓಕೆ
ಈ ಮಷಿನ್ ಇರೋದು ನಿಮಗೆ ನಲವತ್ತೈದು ಸಾವಿರ, ಇದರಲ್ಲಿ ಸರ್ ಒಂದು ಸಾವಿರ ರೂಪಾಯಿ ಡಿಸ್ಕೌಂಟ್ ಇದೆ, ನಲವತ್ನಾಲ್ಕು ಸಾವಿರ ತನಕ ಕೊಡ್ತೀವಿ ಸರ್ ಇದರಲ್ಲಿ.
ಓಕೆ.
ಹಾಂ ಸರ್. ಅಲ್ಲ ಹೊರಗಡೆ ಚಿಕ್ಕ ಮಷಿನ್ ಇರುತ್ತಲ್ಲ ಐವತ್ತೆರಡು ಸಾವಿರ ಇದೆ ನಾರ್ಮಲ್, ಇಲ್ಲಿ ಕೊಡೋದು ಐವತ್ತೆರಡು ಸಾವಿರ. ಹೊರಗಡೆ ಎಲ್ಲ ನಾವು ನಾವು ನಾರ್ಮಲ್ ಆಗಿ ಮಾರೋದು ಅರವತ್ತೆರಡು ಸಾವಿರ ಮಾರ್ತೀವಿ ಸರ್.
ಓಕೆ.
ಅದರಲ್ಲಿ ಹತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಇದೆ. ಪ್ಲಸ್ ಮೋಟರ್ ನಾವೇ ಕೊಡ್ತಾ ಇದ್ದೇವೆ. ಮೋಟರ್ ನಾವು ಕೊಡ್ತಾ ಇದ್ದಿಲ್ಲ ಮುಂಚೆ, ಇವಾಗ ನಾವು ಮೋಟರ್ ನಾವೇ ಕೊಡ್ತಾ ಇದ್ದೇವೆ.
ಹಾಂ,
ಆಮೇಲೆ ಆ ಮಷಿನ್ದಲ್ಲಿ ಸಿಂಗಲ್ ಹಚ್ಕೋಬಹುದು ಅಥವಾ ತ್ರೀ ಫೇಸ್ ಹಚ್ಕೋಬಹುದು, ಎರಡು ಸರ್.
ತ್ರೀ ಪೇಜ್ ಆಗುತ್ತೆ,
ಅದನ್ನ ಮೋಟರ್ ನೀವು ಚೇಂಜ್ ಮಾಡ್ಕೋಬೇಕಷ್ಟೇ, ಯಾವ ಕರೆಂಟ್ ಆದ್ರೂ ಹಚ್ಕೋಬಹುದು ನೀವು, ನಿಮ್ಮ ಮೇಲೆ ಬಿಟ್ಟಿದ್ದದು.
ಚೇಂಜ್ ಮಾಡ್ಕೋಬೇಕು. ಹಾಂ ಹಾಂ ಹಾಂ. ಸೊ ಇದಲ್ಲದೆ ಬೇರೆ ಬೇರೆ ಇನ್ನೇನು ಪ್ರಾಡಕ್ಟ್ ಇದೆ ಸರ್ ನಿಮ್ಮ
ನಮ್ಮ ಕಡೆ ಇವು ಕಬ್ಬಿನ ಗಾಣ ಇರುತ್ತಲ್ಲ, ಕಬ್ಬಿನ ಗಾಣನ ಮಾಡ್ತೇವೆ.
ಕಬ್ಬಿನ ಗಾಣ?
ಆಮೇಲೆ ಗೊಂಜಾಳ ದಿಂಡು ಬರುತ್ತಲ್ಲ, ದಿಂಡು ಕೂಡ ಪೌಡರ್ ಮಾಡಿ ಅದನ್ನು ಪ್ಯಾಕಿಂಗ್ ಮಾಡೋದ್ರ ಅದು ಮಾಡ್ಕೊಡ್ತೇವೆ. ಆಮೇಲೆ ಜನರಲ್ ನೀವು ಇವು ಬೋರ್ವೆಲ್ ಎಲ್ಲ ಸಣ್ಣ ಪುಟ್ಟ ಪಂಪ್ ಬರ್ತಾವೆ, ಅವು ಕೂಡ ರಿಪೇರಿ ಮಾಡ್ಕೊಡ್ತೇವೆ ಸರ್. ಇದು ವರ್ಟಿಕಲ್ ಮಿಕ್ಸರ್ ಅಂತ, ಇದು ವರ್ಟಿಕಲ್ ಮಿಕ್ಸರು, ಇದು ಹೆಮರ್ ಮಿಲ್ಲು, ಇದು ಎಲಿವೇಟರ್.
ಹಾಂ
ಇದು ಕೋಳಿ ಫಾರ್ಮ್ ಇರುತ್ತಲ್ಲ, ಕೋಳಿ ಫಾರ್ಮರ್ ಇದು ನಡೆಯುತ್ತೆ.
ಹಾಂ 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 ಹಾಂ
ಇದು ಕೋಳಿ ಫಾರ್ಮ್ ಹೇಗೆ ನಡೀತೆ ಅಂದ್ರೆ ಅವರು ಆಯಿಲ್ ಮಿಕ್ಸ್ ಮಾಡಲ್ಲ.
ಹಾಂ.
ಆಯಿಲ್ ಮಿಕ್ಸ್ ಮಾಡ್ತಾರಂದ್ರೆ ಈ ತರ ದೊಡ್ಡ ಮಷಿನ್ ಬೇಕಾಗುತ್ತೆ, ಈ ತರ ಹಾರಿಜಾಂಟಲ್ ಮಿಕ್ಸರ್ ಬೇಕಾಗುತ್ತೆ.
ಓಕೆ ಓಕೆ.
ಇದು ಹಾರಿಜಾಂಟಲ್ ಮಿಕ್ಸರ್ ಅಂತಾರೆ, ಇದಕ್ಕೆ ವರ್ಟಿಕಲ್ ಮಿಕ್ಸರ್ ಅಂತಾರೆ.
ವರ್ಟಿಕಲ್.
ಇದರಲ್ಲಿ ಇದು ಹದಿನಾರು ಎಚ್ ಪಿ ಕರೆಂಟ್ ತಗೊಳುತ್ತೆ, ಪರ್ ಅವರ್ ಒನ್ ಟನ್ ಬರುತ್ತೆ ಇದರಲ್ಲಿ.
ಹಾಂ, ಪರ್ ಅವರು.
ಅದು ಫ್ರೀ ಸ್ಟಾರ್ಟರ್ ಅಂತ, ಅಂದ್ರೆ ತ್ರೀ ಎಮ್ ಎಮ್ ಹೋಲ್ ಬರುತ್ತೆ.
ಹಾಂ ಹಾಂ
ಮತ್ತು ಫಿನಿಶರ್ ಅಂದ್ರೆ ಎರಡು ಟನ್ ಬರುತ್ತೆ ಇದರಲ್ಲಿ.
ಹಾಂ
ಇದು ಈ ಮಷಿನ್ದಲ್ಲಿ ಹತ್ತು ಎಚ್ ಪಿ ಮೋಟರ್ ಇದಕ್ಕೆ ಬರುತ್ತೆ, ಇದಕ್ಕೆ ಹತ್ತು ಎಚ್ ಪಿ ಬರುತ್ತೆ, ಇದಕ್ಕೆ ಒಂದು ಎಚ್ ಪಿ ಬರುತ್ತೆ.
ಹಾಂ. ಹತ್ತು ಎಚ್ ಪಿ. ಹಾಂ ಹಾಂ.
ಆಮೇಲೆ ಇದು ನಿಮಗೆ ಐದು ಎಚ್ ಪಿ ಬರುತ್ತೆ, ಒನ್ ಟನ್ ಕೆಪಾಸಿಟಿ.
One ton capacity.
ಇದರಲ್ಲಿ ಮತ್ತೆ ನೀವು ಅರ್ಧ ಟನ್ ತೊಗೊಂತೀರಂದ್ರೆ ಇದಕ್ಕೆ ಮೂರು ಎಚ್ ಪಿ ಬರುತ್ತೆ ಮಿಕ್ಸರ್ಗೆ.
ಹಾಂ
ಇದು ಕಟ್ರಿಗೆ ಏಳುವರೆ ಬರುತ್ತೆ, ಇದಕ್ಕೆ ಮಾತ್ರ ಒಂದು ಎಚ್ ಪಿನ ಬರುತ್ತೆ.
ಹಾಂ. ಓಕೆ.
ಇದು ಪರ್ ಅವರ್ ಐದು ಕ್ವಿಂಟಲ್ ಬರುತ್ತೆ, ಪರ್ ಅವರ್ ಐದು ಕ್ವಿಂಟಲ್ ನಿಮಗೆ.
ಹಾಂ
ಅದು ಫ್ರೀ ಸ್ಟಾರ್ಟರ್. ಫಿನಿಶರ್ ಆದ್ರೆ ಒನ್ ಟನ್ ಬರುತ್ತೆ. ನೀವು ಕ್ಯಾಪ್ ಓಪನ್ ಮಾಡಿದ್ರೆ ನಾವು ಇದರಲ್ಲಿ ಒಳಗೆ ಬೆಲ್ಟ್ ಇರ್ತದೆ, ಇದು ಸದ್ಯಕ್ಕಿಲ್ಲ, ಇದಕ್ಕೆ ಬೆಲ್ಟ್ ಬರುತ್ತೆ. ಇದು ನಿಮ್ಮ ಫೀಡ್ ಇಲ್ಲಿ ಬೀಳುತ್ತೆ, ನೀವೇನು ಮೆಕ್ಕೆಜೋಳ ಹಾಕ್ತಿರಲ್ಲ ಇಲ್ಲಿ ಬೀಳುತ್ತೆ. ಇದು ಬಿದ್ದ ಮೇಲೆ ಕೆಳಗಡೆ ಹೋಗುತ್ತೆ, ಅದು ಕ್ರಶ್ ಮಾಡುತ್ತೆ.
ಹಾಂ
ಕ್ರಶ್ ಆದ್ಮೇಲೆ ಅದ್ರ ಬಾಟಮ್ದಲ್ಲಿ ಒಂದು ಟೇಪರ್ ಮೌತ್ ಇರುತ್ತೆ ಆ ಕಡೆ, ಅದಕ್ಕೆ ಟೇಪರ್ ಮೌತ್ ಇರುತ್ತಲ್ಲ, ಅದು ಅದೇ ಕೆಳಗಡೆ ಹೋಗುತ್ತೆ.
ಹಾಂ. ಓಕೆ.
ಇದರಲ್ಲಿ ಒಂದು ಸ್ಪ್ರಿಂಗ್ ವರ್ಮ್ ಅಂತ ಇರುತ್ತೆ, ಸ್ಕ್ರೂ ವರ್ಮ್ ಇರುತ್ತೆ.
ಹಾಂ ಹಾಂ.
ಸ್ಕ್ರೂ ವರ್ಮ್ ಮೇಲೆ ತಗೋತ್ತೆ, ತಗೊಂಡ್ರೆ ಇದೆ ಈ ಕಡೆ ಉಪ್ಪಲ್ ಮೇಲಾಗೆಲ್ಲ ಚಲುತ್ತೆ. ಈಗ ಸಾಣಿಸ್ತೇವಲ್ಲ, ಆದ್ರೆ ಎಲ್ಲ ಕಡೆ ಸುತ್ತಲೂ ಕಾಣಿಸುತ್ತೆ.
ಹೌದು. ಹಾಂ
ಇದರಲ್ಲಿ ನೀವು ಒಂದು ಎಂಟು ನಿಮಿಷ ಮಿಕ್ಸಿಂಗ್ ಮಾಡಿಬಿಟ್ರೆ ಮಿಕ್ಸಿಂಗ್ ಆಗ್ಬಿಡುತ್ತೆ.
ಹಾಂ
ನಿಮ್ಗೆ ಯಾವ ಯಾವುದೇ ಕಾಳಿದ್ರು ಇಲ್ಲಿ ಹಾಕಿದ್ರೆ ಲಿಫ್ಟ್ ಮಾಡಿ ತಾನೇ ಕಟಿಂಗ್ ಮಾಡ್ಕೊಳುತ್ತೆ, ಅದೇ ಲಿಫ್ಟ್ ಮಾಡೋದು.
ಹಾಂ. ಸೊ ಅದೇ ಲಿಫ್ಟ್ ಮಾಡುತ್ತೆ.
ಇಲ್ಲಿ ಚೀಲ ಹರಿದು ಬಿಟ್ರೆ ವಾಪಸ್ ನೀವು ಚೀಲ ಅಲ್ಲೇ ಇಡೋದು, ಮಧ್ಯೆ ನೀವೇನು ಮಾಡೋದಿಲ್ಲ
ಹಾಂ. ಓಕೆ ಓಕೆ ಓಕೆ. ಹಾಂ. ಸೊ ರೈತರಿಗೆ ನಿಮ್ಮ ಸಂಪರ್ಕ ಮಾಡ್ತಾರೆ, ನಿಮ್ಮ ಮಿಷಿನ್ ಡೆಲಿವರಿ ಕೊಡ್ತೀರಾ. ಸೊ ಈ ಡೆಮೋ ಯಾವ ರೀತಿ ಕೊಡ್ತೀರಾ? ನಿಮ್ಗೆ ಏನೋ ಪ್ರಾಬ್ಲಮ್ ಅಂದ್ರೆ ಯಾವ ರೀತಿ ನೀವು ಸೊಲ್ಯೂಷನ್ ಕೊಡ್ತೀರಾ?
ಸರ್. ಪ್ರಾಬ್ಲಮ್ ಆದ್ರೆ ನಾವು ಫೋನ್ದಲ್ಲಿ ಫುಲ್ ಕೇಳ್ಕೊಬೋದು, ಇಲ್ಲ ವಿಡಿಯೋ ಕಾಲ್ ಮಾಡಿದ್ರೆ ಹೇಳ್ಕೊಡ್ತೀವಿ.
ಓಕೆ. ಹಾಂ.
ಅದಕ್ಕೆ ನಿಮ್ಮ ಕಡೆ ಬರಲಿಲ್ಲ ಅಂದರೆ ನಾವು ಬಂದು ಫಿಟ್ ಮಾಡಿ ತೋರಿಸ್ಕೊಡ್ತೀವಿ. ಇಲ್ಲ ಕಂಪ್ನಿಗೆ ಫಸ್ಟ್ ಪರ್ಚೇಸ್ ಮಾಡಿ ಬರ್ತಿರಲ್ಲ, ಟೋಟಲ್ ಎಂಬತ್ತು ಪರ್ಸೆಂಟ್ ತೋರಿಸ್ಕೈ ಬಿಟ್ಬಿಡ್ತೇವೆ ನಾವು ಅವ್ರಿಗೆ.
ನೀವೇ ಬರ್ತೀರಾ? ಹಾಂ ಹಾಂ
ಈ ಥರ ಬ್ಲೇಡ್ ಹಾಕಬೇಕು, ಈ ಥರ ಬೆಲ್ಟ್ ಸೆಟ್ಟಿಂಗ್ ಮಾಡಬೇಕು, ಇದು ಕಪ್ ಇದೆ ಸೈಜ್ ಇರುತ್ತೆ, ಎಲ್ಲ ತೋರಿಸ್ಕೊಡ್ತೀವಿ. ಅದು ತಿಳಿಲಿಲ್ಲ ಅಂದರೆ ಫೋನ್ ಮುಖಾಂತರ ಕೇಳ್ಬೋದು, ಇಲ್ಲ ನಾವು ಬೇಕಾದ್ರೆ ವಿಡಿಯೋ ಕಾಲ್ ಮಾಡಿ ಕೇಳ್ಬೋದು, ಇಲ್ಲ ನಾವಾಗೆ ಬಂದ್ ಮಾಡಿ ಕೊಡ್ತೇವೆ.
ಹಾಂ.
ಅವ್ರ ಕಡೆ ಆಗ್ಲಿಲ್ಲ ಅಂದ್ರೆ ತೊಂಬತ್ತು ಪರ್ಸೆಂಟ್ ಅವರೇ ಮಾಡಿಬಿಡ್ತಾರೆ, ನಾವು ಹೇಳೋಂಥ ಅವಶ್ಯ ಇಲ್ಲ. ಫಿಟ್ಟಿಂಗ್ ಬಂದಾಗ ನಮ್ಮ ಟೆಕ್ನಿಷಿಯನ್ ಬಂದಿರ್ತಾರಲ್ಲ, ಅವರೆಲ್ಲ ತೋರಿಸ್ಕೊಡ್ತಾರೆ ನಿಮಗೂ ಯಾವ ಥರ ಬೆಲ್ಟ್ ಹಾಕಬೇಕು, ಯಾವ ಥರ ಪುಲಿ ತೆಗಿಬೇಕು, ಬೇರಿಂಗ್ ಎಲ್ಲ ಹಾಕಬೇಕು, ಎಲ್ಲ ಆಯಿಲ್ ಹಾಕಬೇಕು, ಬೆಲ್ಟ್ ಯಾವ ಥರ ಟೈಟ್ ಮಾಡಬೇಕು, ಎಲ್ಲ ಟೋಟಲಿಗೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ತೋರಿಸ್ಕೊಡ್ತಾರೆ. ಅವ್ರು ತೋರಿಸ್ಕೊಟ್ರೆ ನಾವಂತ ಬರೋದು ಅವಶ್ಯ ಬೀಳಲ್ಲ.
ಹೌದು.
ಒಂದು ಬಿಟ್ಟು ನಾಲ್ಕು ಜನಕ್ಕೆ ಹೇಳ್ಕೊಡ್ತಾರೆ ಫಟ್. ಆಮೇಲೆ ಮಷಿನ್ ಬಂದರೆ ಅವ್ರು ಕೂಡ ಎರಡು ದಿನದಲ್ಲಿ ಫಿಟ್ ಮಾಡಿಬಿಡ್ತಾರೆ. ಈ ಚಿಕ್ಕ ಮಷಿನ್ ಆದರೆ ಇವತ್ತು ಬಂದರೆ ಹೆಚ್ಚು ಕಡಿಮೆ ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆ ಬಂದರೆ ಮರನೇ ದಿನ ಹನ್ನೆರಡು ಗಂಟೆ ಮಷಿನ್ ಟೆಸ್ಟಿಂಗ್ ರೆಡಿ ಆಗಿರುತ್ತೆ.
ಹಾಂ ಹಾಂ
ಸಿವಿಲ್ ಕೆಲಸ ಸ್ವಲ್ಪ ಅವ್ರು ಮಾಡ್ಕೊಡ್ಬೇಕಾಗತ್ತೆ, ವೈರಿಂಗ್ ಅವ್ರು ಮಾಡಿಸ್ಬೇಕಾಗತ್ತೆ.
ಹಾಂ
ಮಾಡಿಬಿಟ್ರೆ ಎರಡು ದಿನದಲ್ಲಿ ಮಷಿನ್ ಫಿಟ್ ಆಗಿ ಟೆಸ್ಟ್ ಆಗುತ್ತೆ. ಇವು ದೊಡ್ಡ ಮಷಿನ್ ಆದರೆ ಎಂಟರಿಂದ ಹನ್ನೆರಡು ದಿನ ಹೋಗುತ್ತೆ ಈ ಮಷಿನ್ ಆದರೆ.
ಎಸ್ಪೆಷಲಿ ಮೈನ್ ಯಾವ ವರ್ಗದ ಜನಗಳಿಗೆ ಜಾಸ್ತಿ ಯೂಸ್ ಆಗುತ್ತೆ ಸರ್ ಇದು?
ಸರ್, ಈ ಸದ್ಯಕ್ಕೆ ದಾವಣಗೆರೆ, ಅರಸೀಕೆರೆ, ಚಿಕ್ಕಜಾಜೂರ, ತುಮಕೂರು, ಆಲ್ಮೋಸ್ಟ್ ಬಿಜಾಪುರ ಈ ಕಡೆ ಎಲ್ಲಾನು ಸುತ್ತಲೂ ಯೂಸ್ ಮಾಡ್ತಾರೆ ಸರ್. ಕೋಳಿ ಫಾರ್ಮ್ ಎಲ್ಲ ಆ ಕಡೆ ಜಾಸ್ತಿ ಇದೆ, ಅವೆಲ್ಲ ಯೂಸ್ ಮಾಡ್ತಾರೆ. ಅದು ಬಿಟ್ಟರೆ ಇವು ಕ್ಯಾಟರ್ ಫೀಡ್ ಅಂಕಾರ ಮಾಮೂಲಿ ಸಣ್ಣ ಸಣ್ಣ ರೈತರು ಎಲ್ಲ ಒಯ್ತಾರೆ. ಆಮೇಲೆ ಇವು ಹಾಸನ, ಈ ಕಡೆ ಹುಬ್ಬಳ್ಳಿ ತಾರಾಳದಲ್ಲಿ ಇದೆ, ಅಲ್ಲೂ ಕೂಡ ಸೇಲ್ಸ್ಗಾಗಿ ಇವು ದೊಡ್ಡ ದೊಡ್ಡ ಮಷಿನ್ ಯೂಸ್ ಮಾಡ್ತಾರೆ ಸರ್. ಇವು ಹುಬ್ಬಳ್ಳಿಯಲ್ಲಿ ಅನನ್ಯ ಫೀಡ್ಸ್ ಇದೆ, ಗೋಕುಲ್ ಫೀಡ್ಸ್ ಅಂತಿದೆ, ಆಮೇಲೆ ಸುಮಾರು ಸುಗುಣ ಅಂತ ಫೀಡ್ ಇದೆ, ಅವರೆಲ್ಲ ಯೂಸ್ ಮಾಡ್ತಾರೆ ಸರ್ ಈ ಮಷಿನ್ ಎಲ್ಲ. ಇದು ಕಬ್ಬಿನ ಗಾಣ ಅಂತ.
ಓಕೆ ಸರ್.
ಇದರಲ್ಲಿ ಎರಡು ಸೈಜ್ ಬರುತ್ತೆ, ಎಂಟು ಇಂಚು ಬರುತ್ತೆ, ಹತ್ತು ಇಂಚು ಬರುತ್ತೆ.
ಓಕೆ.
ಎಂಟು ಇಂಚು ನೀವು ಬರೀ ಗಾಣ ಅಷ್ಟೇ ತೊಗೊಂಡ್ರೆ ನಲ್ವತ್ತು ಸಾವಿರ ರೂಪಾಯಿ ಕಾಸ್ಟ್ ಆಗುತ್ತೆ. ಆಮೇಲೆ ಹತ್ತು ಇಂಚು ತೊಗೊಂಡ್ರೆ ನಿಮ್ಗೆ ನಲ್ವತ್ತಾರು ಸಾವಿರ ಬೀಳುತ್ತೆ. ಆಮೇಲೆ ನೀವು ಅದು ನಿಮ್ಮ ಟಮ್ ಟಮ್ ಗಾಡಿ ಬರ್ತಾವಲ್ಲ, ಅದರಲ್ಲಿ ಪೂರಾ ಫ್ರೇಮ್ ಗಿರೇಮ್ ಎಲ್ಲ ಫಿಟ್ ಮಾಡಿಕೊಡ್ತೇವೆ ನಾವು. ಫ್ರೇಮ್ ಫಿಟ್ ಮಾಡಿ ಟೋಟಲ್ ನಿಮಗೆ ಇಂಜನ್ ಸಮೇತ ಕೊಟ್ಟರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಬೀಳುತ್ತೆ. ಆಮೇಲೆ ನೀವು ಇಲ್ಲ ನಾವು ಇಂಜಿನ್ ಇಂಜನ್ ನಾವು ಕೊಡಿಸ್ತೇವೆ ಅಂದರೆ ಅದು ಏನು ಪ್ರೈಸ್ ಇದ್ರೆ ಮೈನಸ್ ಮಾಡಿಬಿಡ್ತೀವಿ.
ಓಕೆ.
ಆಮೇಲೆ ನೀವು ಟಮ್ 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 ಕುಂದ್ರಿಸ್ತೀವಿ, ನೀವು ತಳ್ಳೋ ಗಾಡಿ ತಳ್ಳೋ ಗಾಡಿಗೆ ಮಾಡಿಕೊಡ್ತೀವಿ, ನಾವೇ ಫಿಟ್ ಮಾಡ್ಕೊಡ್ತೀವಿ.
ಸೊ ನೀವೇ ಫಿಟ್ ಮಾಡ್ಕೊಡ್ತೀರಲ್ಲ?
ಗಾಡಿ ಮಾತ್ರ ಅವರು ಟಮ್ ಟಮ್ ಗಾಡಿ ಮಾತ್ರ ಅವ್ರು ತರಬೇಕು
ಹಾಂ, ಓಕೆ. ಅದಕ್ಕಿಂತ ಎಕ್ಸ್ಟ್ರಾ ಚಾರ್ಜಸ್ ಮಾಡ್ತೀರಾ ಹೆಂಗೆ ಅದು?
ಸರ್. ಫಿಟ್ಟಿಂಗ್ ಚಾರ್ಜ್ ಎಲ್ಲ ಸೇರಿಬಿಟ್ಟು ಹೇಳ್ಬಿಟ್ಟಿರ್ತೀವಿ ಸರ್, ಮೊದಲು ಮುಂಚಿತವಾಗಿ ಮುಂಚೆಲ್ಲ ಹೇಳ್ಬಿಟ್ಟಿರ್ತೀವಿ.
ಮುಂಚೆಲ್ಲ ಹೇಳ್ತೀರಾ?
ನಿಮ್ಮ ಬರೀ ಗಾಣ ಅಷ್ಟೇ ತೊಗೊಂಡ್ರೆ ಅದ್ರ ಪಾರ್ಟ್ಸ್ ಎಲ್ಲ ಬೇರೆ ಬೇರೆ ಇರ್ತಾವೆ, ಅದೆಲ್ಲ ಇನ್ಸ್ಟ್ರೂಮೆಂಟ್ ಎಷ್ಟಾಗುತ್ತೆಲ್ಲ ಹೇಳ್ಬಿ ಹೇಳ್ತೀವಿ ಸರ್ ಅವ್ರಿಗೆಲ್ಲ.
ಓಕೆ.
ಅದು ಕೂಡ ಎರಡು ದಿನದಲ್ಲಿ ಫಿಟ್ ಆಗುತ್ತೆ ಅದು.
ಎರಡು ದಿನದಲ್ಲಿ ಆಗುತ್ತೆ.
ಹಾಂ, ರಾಶಿ ಮಾಡಿರ್ತೀರಲ್ಲ, ರಾಶಿ ಮಾಡಿದಾಗ ನೀವು ಲೇಬರ್ ಎಲ್ಲ ಕರೆಸಿ ಕೈಲಿ ತುಂಬ್ತಿರ್ತೀರ, ಇಲ್ಲ ಮರ ತೊಗೊಂಡು ತುಂಬ್ತಿರ್ತೀರ, ಅದು ನೀವು ತುಂಬ ಅವಶ್ಯ ಇರಲ್ಲ. ಇದ್ರಲ್ಲಿ ಏನಂದ್ರೆ ಈ ಥರ ನಿಮ್ಗೆ ಇರುತ್ತೆ, ನೆಲ ಸೀದಾ ಆಗಿರ್ಬೇಕು, ಕಾಂಕ್ರೀಟ್ ಆಗಿರ್ಬೇಕು ಅಥವಾ ನಿಮ್ಮ ಪಾರ್ಟಿಕಲ್ ಆಗಿರ್ಬೇಕು. ಇಟ್ಟರು ಕೂಡ ಇಟ್ಟರು ಕೂಡ ಇದು ಹಿನ್ ಈ ಥರ ಹಿಂತ್ ಹೋಗ್ಬೇಕ್ರಿ. ನೀವು ಹಿಂದ್ ಸ್ವಲ್ಪ ಹಿಂತ್ ತೊಗೊಂಡ್ರೆ ನಿಮ್ಮ ಮೆಕ್ಕೆಜೋಳ ಎಲ್ಲ ರಾಶಿ ಆಗಿರ್ತಲ್ಲ, ಎಷ್ಟು ಫೋರ್ಸ್ ಆಗಿ ನೀವು ಪುಷ್ ಮಾಡ್ತಿರಲ್ಲ ಅಷ್ಟು ಮೆಕ್ಕೆಜೋಳ ಇದರಲ್ಲಿ ಬರುತ್ತೆ, ಇದರಲ್ಲಿ ಬಂದ್ಬಿಡುತ್ತೆ.
ಹಾಂ, ಇದ್ರಲ್ಲಿ ಬರುತ್ತೆ.
ಇಲ್ಲಿ ಬಂದಾದ್ಮೇಲೆ ನೀವು ಇಲ್ಲೇ ಚೀಲ ಸಿಗಿಸ್ಕೋಬೋದು ಸರ್. ಇಲ್ಲಿ ಆಪ್ಷನ್ ಇದೆ ಚೀಲ ಸಿಗಿಸ್ಲಿಕ್ಕೆ. ನೀವು ಚೀಲ ಇಲ್ಲ ಸರ್, ಚೀಲ ಅಗಲಾಗಿರುತ್ತೆ ಸರ್, ಇದು ಗೋಣಿ ಚೀಲ ಇರುತ್ತಲ್ಲ ಅಗಲಾಗಿರುತ್ತೆ.
ಗೋಣಿ ಚೀಲ.
ಇಲ್ಲೇ ಇಲ್ಲೇ ಸಿಗಿಸಿದ್ರೆ ನೀವು ಸಿಗಿಸಾದ್ಮೇಲೆ ಅಲ್ಲಿ ಒತ್ತಿರ್ತಿರಲ್ಲ, ಗೊಂಜಾಳ ಬಂದಿರುತ್ತೆ. ಸ್ವಲ್ಪ ನೀವು ಸೈಡ್ ಬರ್ರಿ, ಸ್ವಲ್ಪ ಇದಕ್ಕೆ ಇದರ ಕೆಳಗಡೆ ಮಾಡ್ಕೊಂಡು ಇದು ಈ ಥರ ಓಪನ್ ಮಾಡಿಬಿಟ್ರೆ ಪೂರ್ತಿಯಾಗಿ ನೈಂಟಿ ಡಿಗ್ರಿ ಮಟ್ಟ ಪೂರ ನೀವು ಏರಿಸ್ಕೋಬೋದು. ಇದಕ್ಕೆ ಇಲ್ಲಿ ಪೂರ್ತಿ ಚೀಲ ಪ್ಯಾಕ್ ಆಗಿಬಿಡುತ್ತೆ ನಿಮ್ಗೆ. ಇದರಲ್ಲಿ
ಅದು ಕಾಳೆಲ್ಲ.
ಕಾಳಲ್ಲೇ ಕಾಳು ಇದರಲ್ಲಿ ಬರುತ್ತೆ. ಮೂರು ಸಲ ನೀವು ಮೂರು ಸಲ ಚೆನ್ನಾಗಿ ಪ್ರೆಸ್ ಮಾಡಿ ಒತ್ತು ಬಿಟ್ರೆ ನೀವು ಒಂದು ಐವತ್ತು ಚೀಲ ತುಂಬ ಐವತ್ತು ಕಿಲೋ ತುಂಬಿಡುತ್ತೆ.
ಸಂಜೆ ಮಟ್ಟ ಒಂದು ಲೇಬರ್ ಎಷ್ಟು
ಚೀಲ ಬ್ಯಾಗ್ ತುಂಬೋದು.
ನೀವು ಎಷ್ಟು ಆಕ್ಟಿವ್ ಆಗಿರ್ತೀರ ಅದ್ರ ಮೇಲೆ ಡಿಪೆಂಡ್ ಸರ್, ನಾವು ಅದು ಹೇಳಲ್ಲ.
ಅದ ಅದಕ್ಕೆ
ಭಾಳ ಅಂದ್ರೆ ಎರಡು ನಿಮಿಷದಲ್ಲಿ ಒಂದು ಚೀಲ ತುಂಬೋದು ಇದರಲ್ಲಿ.
ಸರ್, ಇದಕ್ಕೆ ಯಾವುದೇ ರೀತಿ
ಕರೆಂಟು ಯಾವ ಉಪಯೋಗ ಯಾವಿಲ್ಲ ಸರ್, ಯಾವಿಲ್ಲ ಸರ್, ಯಾವಿಲ್ಲ, ಮ್ಯಾನ್ಯುವಲ್ ಆಗಿ.
ಕರೆಂಟ್ ಆಗಲಿ ಪೆಟ್ರೋಲ್ ಇಂಜಿನ್ ಏನು ಬೇಕಾ ಮ್ಯಾನ್ಯಲ್ ಆಗಿ.
ಆಮೇಲೆ ಇದ್ರ ಇನ್ನೊಂದೇನಂದ್ರೆ ನೀವು ಚೀಲ ತೆಗಿತಿರಲ್ಲ, ಬರೀ ಚೀಲದಕ್ಕೆ ಈ ಥರ ಓಪನ್ ಮಾಡಿಬಿಟ್ರೆ ಇದು ಚೀಲ ಓಪನ್ ಆಗಿಬಿಡುತ್ತೆ.
ಓಕೆ,
ಇದು ಹಿಂಗಿರುತ್ತಲ್ಲ, ಇದ್ರಲ್ಲಿ ನೀವು ಚೀಲ ಸಿಗಿಸಿರ್ತೀರ ನಾಲ್ಕು ಮೂಲೆಯಲ್ಲಿ, ಇದು ಹಿಂಗೆ ಓಪನ್ ಮಾಡಿಬಿಟ್ರೆ ಚೀಲ ನಿಮ್ ಕೆಳಗಡೆ ಬಿದ್ದುಬಿಡುತ್ತೆ.
ಚೀಲನೂ ಕಿತ್ತೋಗಂಗಿಲ್ಲ,
ಆಮೇಲೆ ಜಪ್ಪ.
ಆಮೇಲೆ ಚೀಲ ನೀವು ಆ ಕಡೆ ಹೊರ್ಕೊಂಡೋಗೋ ಅವಶ್ಯ ಇಲ್ಲ, ಇದರಲ್ಲಿ ಎರಡು ಬಿ ಭಾಗ ಆಗ್ಬಿಡುತ್ತೆ, ಅದು ಈ ಥರ ಭಾಗ ಆಗ್ಬಿಡುತ್ತೆ, ಸಪ್ರೇಟ್ ಆಗುತ್ತೆ.
ಓ ಸಪ್ರೇಟ್ ಆಗುತ್ತೆ.
ನೀವು ಚೀಲ ಎಲ್ಲ ಬೇಕಾದ್ರೆ ತೊಗೊಂಡೋಗಿ ನಿಮ್ಮ ಗಾಡಿ ಹತ್ರ ಇಟ್ಕೋಬಹುದು. ಮತ್ತು ವಾಪಸ್ ಫಿಟ್ ಮಾಡೋಕ್ಕೇನು ಕಷ್ಟ ಇಲ್ಲ, ಬರೀ ಇಷ್ಟು ಮಾಡಿಬಿಟ್ರೆ ಫಿಟ್ ಆಗಿಬಿಡ್ತದೆ. ಇದು ಸಿಂಪಲ್. ಎರಡು ಲೇಬರ್ ಉಳಿತಾರೆ, ಮೂರು ಮಂದಿ ಮಾಡೋ ಕೆಲಸ ಒಬ್ಬನೇ ಮಾಡ್ಬೋದು. ಇದು ಕೆಲಸನೂ ಫಾಸ್ಟ್ ಆಗುತ್ತೆ,
ಒಬ್ಬರೇ ಮಾಡ್ಬೋದು. ಚೀಲ ಮಾಡಿ ಸಪ್ರೇಟ್ ಒಬ್ಬರೇ ಮಾಡ್ಬಿಡ್ಬೋದು.
ಸಪ್ರೇಟ್ ಒಬ್ಬರೇ ಮಾಡ್ಕೋಬಹುದು. ಇದಾದ್ಮೇಲೆ ಬೇಕಾದ್ರೆ ತಳ್ಳಾಕಿ ಈ ಗಾಡಿನ ಇದೆ ಸರ್. ಮತ್ತೆ ನಿಮಗೆ ನೀವು ಚೀಲ ಎಲ್ಲ ತುಂಬ್ತಿರಲ್ಲ, ಚೀಲ ಎಲ್ಲ ತುಂಬಿದ್ಮೇಲೆ ತಳ್ಳಿಕ್ಕೆ ಈ ಗಾಡಿ ಇರುತ್ತೆ.
ಓಕೆ,
ಪೂರಾ ನೀವು ಚೀಲ ಪ್ಯಾಕ್ ಮಾಡಿರ್ತಾರಲ್ಲ, ಯಾವುದೋ ಚೀಲ ಆಗಲಿ, ಇದು ನೀವು ನೂರ ಇಪ್ಪತ್ತು ಕೆ ಜಿ ಮಟ್ಟ ಹಿಡಿತಿದೆ ಚೀಲ, ನೂರ ಇಪ್ಪತ್ತು ಕೆ ಜಿ ಮಟ್ಟ ಹಿಡಿತಿರೋದು.
ನೂರ ಇಪ್ಪತ್ತು ಕೆ ಜಿ.
ಎಲ್ಲ ಬೇಕಾದ್ರೆ ತಳ್ಕೊಬೋದು ಫ್ರೀ ಮೂಮೆಂಟ್. ಆದರೆ ಇದಕ್ಕೆ ನೆಲ ಸೀದಾಗೆ ಇರಬೇಕು, ಹಾಂ, ಗಟ್ಟಿ ನೆಲ ಇರಬೇಕು, ಫ್ಲಾಟ್ ಆಗಿರ್ಬೇಕು ನೆಲ ಯಾವಾಗೂ ನಿಮಗೆ.
ಸೊ ವೀಲ್ ಕೊಟ್ಟಿದ್ರ ನೆಲ ಚೆನ್ನಾಗಿ
ನೀವು ಮಣ್ಣಲ್ಲಿ ಮಾತ್ರ ಓಡಲ್ಲ. ಇದರಲ್ಲಿ ಶಬ್ದನೂ ಇರಲ್ಲ, ಏನಿರಲ್ಲ. ಮಾಮೂಲಿ ಮನೆ ಮಿಕ್ಸರ್ ಏನು ಸೌಂಡ್ ಬರುತ್ತಲ್ಲ ಅಷ್ಟೇ ಸೌಂಡ್ ಬರೋದು. ಈ ಡೋರ್ ಓಪನ್ ಆದ್ರೆ ಸೌಂಡ್ ಪೂರ ಕಡಿಮೆ ಆಗ್ಬಿಡುತ್ತೆ, ಮತ್ತೆ ನಿಮ್ದು ಕಡಿಮೆ ಆಗ್ಬಿಡುತ್ತೆ.
ಸೌಂಡ್ ಕಮ್ಮಿ ಆಗುತ್ತೆ.
ಡೋರ್ ಓಪನ್ ಇದ್ದಕ್ಕೆ ಶಬ್ದ ಹೆಚ್ಚಿಗೆ ಇರುತ್ತೆ, ಅದು ಏರ್ ಏಶ ಏರ್ ಶಬ್ದ ಇರುತ್ತೆ, ಮಷಿನ್ ಶಬ್ದ ಏನಿರಂಗಿಲ್ಲ. ಮಷಿನ್ ಯಾವುದು ವೈಬ್ರೇಷನ್ ಇರಲ್ಲ. ಇದು ಮಷಿನ್ ನೀವು ಇದರಲ್ಲಿ ತ್ರೀ ಫೇಸ್ ಹಚ್ಕೋಬಹುದು ಅಥವಾ ಟೂ ಫೇಸ್ ಹಚ್ಕೋಬಹುದು. ನಿಮ್ಮ ಮಷಿನ್ ಯಾವ ನಿಮ್ಮ ಕಡೆ ಕರೆಂಟ್ ಯಾವ ಸಪ್ಲೈ ಆಪ್ಷನ್ ಇದೆಯೋ ಅದು ನೀವು ಯೂಸ್ ಮಾಡ್ಕೋಬಹುದು. ಆಮೇಲೆ ಇದು ಮೆಶ್ ಹಾಕೋದು ಏನು ಕಷ್ಟ ಇಲ್ಲ ಸರ್, ಭಾಳ ಸಿಂಪಲ್ ಆಗಿರುತ್ತೆ. ಈ ಮಷಿನ್ ನಿಂತಾದ್ಮೇಲೆ ಇದು ಮೆಶ್, ಇದು ಗೊಂಜಾಳ ನುಚ್ಚು ಮಾಡೋ ಮಷಿನ್ ಸರ್.
ಏನ್ ಮಿಷನ್ ಇದೆ?
ಇದು ಇದು ಮಿಷಿನ್ ಇಷ್ಟು ಇರ್ತಲ್ಲ ಸರ್, ಈ ಈ ಪ್ಯಾಕೇಜ್ ಇಲ್ಲಿ ಹಾಕೋಬೇಕು ಸರ್, ಇಷ್ಟೇ ಇರೋದು ಸರ್ ಇದು.
ಗೊಂಜಾಳ.
ಇದು ಇಷ್ಟು ಮಾಡಿಬಿಟ್ರೆ, ಇಷ್ಟು ಮಾಡಿ ಪುಷ್ ಮಾಡ್ರಿ, ಲಾಕ್ ಸರ್ ಕುಂತ್ ಬಿಡುತ್ತೆ.
ಓಕೆ,
ಆಮೇಲೆ ಇದು ಲಾಕ್ ಮಾಡಿಬಿಟ್ರೆ ಮುಗಿ ಸರ್, ನಿಮ್ದು ಮಷಿನ್ ಫುಲ್ ಲಾಕ್ ಆಗಿಬಿಡುತ್ತೆ, ಅದ ಪರಿಸ್ಥಿತಿಗೆ ಒಳಗೆ ಬರಂಗಿಲ್ಲ. ಆಮೇಲೆ ಇದರಲ್ಲಿ ಧೂಳ ಬರಲ್ಲ ಸರ್, ಸೈಡ್ ಸೈಡ್ದಲ್ಲಿ ಎಲ್ಲೂ ಧೂಳ ಬರಲ್ಲ.
ಹಾಂ, ಓಕೆ ಓಕೆ
ನಿಮಗೆ ಧೂಳ ಬರೋದು ನೀವು ನೀವು ಇಲ್ಲ ಶೀಲ ಚಾಡಿಸಿದ್ರೆ ಮಾತ್ರ ಧೂಳ ಬರೋದು. ಆಮೇಲೆ ಇಲ್ಲಿ ಔಟ್ಪುಟ್ ಹೊರಗಡೆ ಬರುತ್ತಲ್ಲ, ಇಲ್ಲಿ ಧೂಳ ಬರುತ್ತೆ. ಇಲ್ಲಿ ಇನ್ನೂ ಬೇಕಾದ್ರೆ ಪ್ಯಾಕು ಮಾಡು ಕೊಡ್ತೇವೆ ನಾವು ಬೇಕಂದ್ರೆ
okay. So ರೈತರು ಯಾರಾದರೂ ಬಂದು ನಮಗೆ ಒಂದು ಏನಾದ್ರು ಒಂದು ಅವ್ರ ಒಂದು ಐಡಿಯಾ ಕೊಟ್ಟು ನಮ್ಗೆ ಈ ಥರ ಮಿಷಿನ್ ಬೇಕು ಅಂದ್ರೆ ನೀವು ರೆಡಿ ಮಾಡ್ಕೊಡೋದು.
ಮಾಡ್ಕೊಡ್ತೇವೆ ಸರ್, ಮಾಡ್ಕೊಡ್ತೇವೆ. ಯಾವುದೋ ಪರಿಸ್ಥಿತಿ ನಿಮಗೆ ಅದು ಯಾವುದೋ ನೀವು ಪರಿಸ್ಥಿತಿ ಮಷಿನ್ ತರಲಿ, ನಮ್ಗೆ ಸರ್ ಡೆಮೋ ತೋರಿಸ್ಬಿಟ್ರೆ ಸಾಕು, ಮಾಡ್ಕೊಟ್ಬಿಡ್ತೇವೆ. ಯಾವುದಕ್ಕೆ ನೀವು ಹೊರಗಡೆ ಒಂದು ಸ್ವಲ್ಪ ನಮ್ಗೆ ಡೆಮೋ ತೋರಿಸ್ಬೇಕಂದ್ರೆ ನಿಮಗೆ ಯಾವ ಥರ ಬೇಕು ಐಟಮು, ಯಾವ ನಿಮಗೆ ಫುಡ್ ಹೊಡಿತಿರೋ ಅಥವಾ ನೀವು ಹಳದಿ ಯಾವ್ದಾದ್ರು ಬೇರೆ ಗೀರ್ ಪೌಡ್ರ್ ಗಿಡ ಮಾಡೋದಿದ್ರು ಅಥವಾ ಕಟ್ಟಿಗೆ ಸಣ್ಣ ಸಣ್ಣ ಹತ್ತಿದ ಪೌಡರ್ ಇರ್ತಾವೆ ಅದು ಮಾಡೋದಿರುತ್ತೆ, ನೀವು ಹಿಂಡಿ ಗಿಂಡಿ ಇರುತ್ತೆ ಪೌಡರ್ ಮಾಡೋದು, ಅದಕ್ಕೆ ನಾವು ಮಾಡ್ಕೊಡ್ತೇವೆ. ಅದು ನಮಗೊಂದು ಯಾವುದೋ ಪರ್ಸನ್ ಒಂದು ಡೆಮೋ ತೋರಿಸ್ಬೇಕು, ನಿಮ್ಮ ಕಡೆ ಯಾವ್ದಿದೆ ಅನ್ನೋದು ಹೇಳಬೇಕು ಹೇಳಬೇಕು ಡೀಟೇಲ್ ಆಗಿ ಹೇಳಿದ್ರೆ ಮಾಡ್ಕೊಡ್ತೀವಿ ಸರ್.
ಸೊ ಯಾವ ರೀತಿ ಬೇಕಂತ ಅವ್ರು ಹೇಳ್ಬೇಕು ಡೀಟೇಲ್ ಆಗಿ.
ನಮ್ಮ
ಸೊ ರೈತರು ನಿಮ್ಮನ್ನ ಸಂಪರ್ಕ ಮಾಡ್ಬೇಕಂದ್ರೆ ಯಾವ ರೀತಿ ಸಂಪರ್ಕ ಮಾಡ್ಬೇಕು?
ನಮ್ಮ ಫೋನ್ ನಂಬರ್ ಕೊಡ್ತೀವಿ ಸರ್. ನಮ್ಮ ಕಂಪ್ನಿ ನಂಬರ್ ಇರುತ್ತೆ nine four eight zero double five double five two nine. ಈ ನಂಬರ್ಗೆ ನೀವು ಫೋನ್ ಮಾಡಿದರೆ ನಾವು ಬೆಳಗ್ಗೆ ಒಂಬತ್ತರಿಂದ ಆರರ ಮಟ್ಟ ಇದ್ದೇ ಇರ್ತೀವಿ. ನೀವು ಯಾವಾಗಾದ್ರೂ ಫೋನ್ ಮಾಡಿ ನೀವು ಕೇಳ್ಕೊಬೋದು ಸರ್. ರೇಟ್ ಆದರೂ ಕೇಳ್ಕೊಬೋದು, ಮಷಿನ್ ನಿಮ್ಮ ಕೆಪಾಸಿಟಿ ಹೇಳ್ಕೊಬೋದು, ಇಲ್ಲ ಖುದ್ದು ನೀವೇ ಕಂಪ್ನಿಗೆ ಬಂದು ನೋಡ್ಕೋಬೋದು.
ಎಲ್ಲಿದೆ ಸರ್ ಮೇನ್ ಬ್ರಾಂಚ್ ನಿಮ್ಮದು?
ಸರ್ ಹುಬ್ಳಿ ಸರ್, ಹುಬ್ಳಿ ತಾರಿಯಾಳ ಅಂತ, ಗಾಮನಗಟ್ಟಿ ಇಂಡಸ್ಟ್ರಿಯಲ್ ಏರಿಯಾ ಅಂತ.
ಹಾಂ ಹಾಂ ಧನ್ಯವಾದ sir.
Thank you sir, ನಮಸ್ಕಾರ.